ಗೆಳೆಯರೇ, ಪ್ರತಿನಿತ್ಯದ ಅಡಿಕೆ ಮತ್ತು ಕೊಬ್ಬರಿಯ ಮಾರ್ಕೆಟ್ ಬೆಲೆ ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಕರ್ನಾಟಕದ ವಿವಿಧ ಭಾಗಗಳ ಅಡಿಕೆ ಮತ್ತು ಕೊಬ್ಬರಿಯ ಮಾರ್ಕೆಟ್ ಬೆಲೆ ಎಷ್ಟಾಗಿದೆ ನೋಡೋಣ ಬನ್ನಿ. ಶಿವಮೊಗ್ಗದಲ್ಲಿ ಇವತ್ತು ರಾಶಿ ಅಡಿಕೆ ಬೆಲೆ 58,899 ರೂಪಾಯಿ ಆಗಿದೆ. ಸಾಗರದಲ್ಲಿ ಇವತ್ತು ರಾಶಿ ಅಡಿಕೆ ಬೆಲೆ 58,910 ರೂಪಾಯಿ ಆಗಿದೆ. ಶಿಕಾರಿಪುರದಲ್ಲಿ ಇವತ್ತು ರಾಶಿ ಅಡಿಕೆ ಬೆಲೆ 57,316 ರೂಪಾಯಿ ಆಗಿದೆ. ಶಿವಮೊಗ್ಗದಲ್ಲಿ ಇವತ್ತು ಬೆಟ್ಟೆ ಅಡಿಕೆ ಬೆಲೆ 66,829 ರೂಪಾಯಿ ಆಗಿದೆ. ಶಿವಮೊಗ್ಗದಲ್ಲಿ ಇವತ್ತು ಗೊರಬಲು ಅಡಿಕೆ ಬೆಲೆ 44,501 ರೂಪಾಯಿ ಆಗಿದೆ. ಶಿವಮೊಗ್ಗದಲ್ಲಿ ಇವತ್ತು ಸರಕು ಅಡಿಕೆ ಬೆಲೆ 91,699 ರೂಪಾಯಿ ಆಗಿದೆ.
ರೈತ ಬಾಂಧವರೇ, ಈ ಒಂದು ವಿಡಿಯೋಗೆ ಮರೆಯದೆ ಲೈಕ್ ಮಾಡಿ. ನಿಮ್ಮ ಲೈಕ್ ನಮಗೆ ಡೈಲಿ ವಿಡಿಯೋ ಮಾಡಲು ಸ್ಫೂರ್ತಿ ಕೊಡುತ್ತದೆ. ಹಾಗೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ.
ಯಲ್ಲಾಪುರದಲ್ಲಿ ಇವತ್ತು ರಾಶಿ ಅಡಿಕೆ ಬೆಲೆ 66,000 ರೂಪಾಯಿ ಆಗಿದೆ. ಬೀರೂರಲ್ಲಿ ಇವತ್ತು ರಾಶಿ ಅಡಿಕೆ ಬೆಲೆ 57,511 ರೂಪಾಯಿ ಆಗಿದೆ. ಸಿರ್ಸಿಯಲ್ಲಿ ಇವತ್ತು ರಾಶಿ ಅಡಿಕೆ ಬೆಲೆ 59,096 ರೂಪಾಯಿ ಆಗಿದೆ. ತರೀಕೆರೆಯಲ್ಲಿ ಇವತ್ತು ರಾಶಿ ಅಡಿಕೆ ಬೆಲೆ 57,599 ರೂಪಾಯಿ ಆಗಿದೆ. ಸಾಗರದಲ್ಲಿ ಇವತ್ತು ಕೆಂಪುಗೋಟು ಅಡಿಕೆ ಬೆಲೆ 42,591 ರೂಪಾಯಿ ಆಗಿದೆ. ಸಿರ್ಸಿಯಲ್ಲಿ ಇವತ್ತು ಕೆಂಪುಗೋಟು ಅಡಿಕೆ ಬೆಲೆ 35,169 ರೂಪಾಯಿ ಆಗಿದೆ. ಯಲ್ಲಾಪುರದಲ್ಲಿ ಇವತ್ತು ಕೆಂಪುಗೋಟು ಅಡಿಕೆ ಬೆಲೆ 41,519 ರೂಪಾಯಿ ಆಗಿದೆ.
ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ.
ಸಾಗರದಲ್ಲಿ ಇವತ್ತು ಬಿಳಿಗೋಟು ಅಡಿಕೆ ಬೆಲೆ 37,777 ರೂಪಾಯಿ ಆಗಿದೆ.
ಧನ್ಯವಾದಗಳು.
ಸಿರ್ಸಿಯಲ್ಲಿ ಇವತ್ತು ಬಿಳಿಗೋಟು ಅಡಿಕೆ ಬೆಲೆ 41,299 ರೂಪಾಯಿ ಆಗಿದೆ. ಯಲ್ಲಾಪುರದಲ್ಲಿ ಇವತ್ತು ಬಿಳಿಗೋಟು ಅಡಿಕೆ ಬೆಲೆ 36,099 ರೂಪಾಯಿ ಆಗಿದೆ. ಸಾಗರದಲ್ಲಿ ಇವತ್ತು ಚಾಲಿ ಅಡಿಕೆ ಬೆಲೆ 46,377 ರೂಪಾಯಿ ಆಗಿದೆ. ಸಿರ್ಸಿಯಲ್ಲಿ ಇವತ್ತು ಚಾಲಿ ಅಡಿಕೆ ಬೆಲೆ 51,898 ರೂಪಾಯಿ ಆಗಿದೆ. ಯಲ್ಲಾಪುರದಲ್ಲಿ ಇವತ್ತು ಚಾಲಿ ಅಡಿಕೆ ಬೆಲೆ 51,508 ರೂಪಾಯಿ ಆಗಿದೆ. ಕುಮಟದಲ್ಲಿ ಇವತ್ತು ಚಾಲಿ ಅಡಿಕೆ ಬೆಲೆ 50,639 ರೂಪಾಯಿ ಆಗಿದೆ. ಸಾಗರದಲ್ಲಿ ಇವತ್ತು ಸಿಪ್ಪೆಗೋಟು ಅಡಿಕೆ ಬೆಲೆ 25,285 ರೂಪಾಯಿ ಆಗಿದೆ.
ಈ ದಿನದ ಕೊಬ್ಬರಿ ಮಾರ್ಕೆಟ್ ಬೆಲೆ ಎಷ್ಟಾಗಿದೆ ನೋಡೋಣ.
ತಿಪಟೂರಲ್ಲಿ ಇವತ್ತು ಕೊಬ್ಬರಿ ಮಾರ್ಕೆಟ್ ಬೆಲೆ 28,062 ರೂಪಾಯಿ ಆಗಿದೆ.